ಇದಕ್ಕೆ ನೀರದು ಹತ್ತಿದ್ರೆ ಏನೋ ಕರಗ್ತೈತಿ.
ಮೊದಲ ಬಾರಿಗೆ ನೀವು ತಯಾರು ಮಾಡುವಾಗ ಎಷ್ಟು ನಿಮ್ಮ ಇನ್ಕಮ್ ಎಷ್ಟಿತ್ತು ಆಗ, ಈಗ ಎಷ್ಟಿದೆ?
ಮೊದ್ಲು ಇದನ್ನ ಹಾಕತ್ತಂದಾಗ ಹಾಲಿಂದ ಅಷ್ಟ ಇನ್ಕಮ್ ನಮ್ಗೆ.
ಹಾಂ
ಹಾಲು, ಅದನ್ನ ಬಿಟ್ರೆ ತುಪ್ಪ, ಮಜ್ಜಿಗೆ ಅದ್ರದಷ್ಟ.
ಹಾಂ
ಮತ್ತು ಇನ್ನು ಮಿಕ್ಕಿದ್ದು ಆ ಕೊಟ್ಟಿಗೆ ಗೊಬ್ಬರ.
ಹಾಂ ಹಾಂ
ಕೊಟ್ಟಿಗೆ ಗೊಬ್ಬರ ಮಾರ್ಕೆಟ್ ಮಾಡಂಗಿಲ್ಲ ನಾವು, ನಮ್ದು ಸ್ವಂತ ಭೂಮಿ ಐತಿ, ಭೂಮಿಗೆ ಬಳಸ್ಕೊತೀವಿ.
ಹಾಂ
ಆ ಹಂಗಾಗಿ ಈಗ ಇದನ್ನ ಮಾಡಾಕತ್ತಿಂದ ಒಂದು ತಿಂಗಳಿಗೆ ಎವರೇಜ್ ಎಲ್ಲಾ ಖರ್ಚು ಹೋಗಿನೂ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಉಳಿತೈತಿ ನಮಗೆ.
ಹಾಂ
ಇದನ್ನ ನಾನು ನಿಮ್ಗೆ ಹೇಳ್ಬೇಕಾಗಿಲ್ಲ, ಹೇಳೋ ಅವಶ್ಯಕತೆನೂ ಇಲ್ಲ.
ಅವಶ್ಯಕತೆ.
ಆದ್ರೆ ನೀವು ಉದ್ಯೋಗ ಮಾ ಹುಡುಕೊತ್ತ ಬಂದಿರಿ ಇಲ್ಲಿ ಸಿಡಾಕ್ ಸಂಸ್ಥೆದವ್ರು ನಿಮ್ ನಮ್ಮ ತೋಟಕ್ಕೆ ಕರ್ಕೊಂಡ್ ಬಂದಾರ, ಅವ್ರಿಗೂ ಒಂದು thanks ಹೇಳ್ಬೇಕು ನಾವು. ಸಿಡಾಕ್ ಇಂಥ ಸಂಸ್ಥೆಗಳು ಇರೋದ್ರಿಂದನ ಒಬ್ಬರದಿಂದ ಒಬ್ರಿಗೆ ಪರಿಚಯ ಆಗ್ತೈತಿ. ನೀವ್ ಯಾರೋ ನನಗೆ ಗೊತ್ತಿಲ್ಲ, ನಾ ಯಾರೋ ನಿಮ್ಗೆ ಗೊತ್ತಿಲ್ಲ, ಆದ್ರೆ ಅವ್ರು ಕರ್ಕೊಂಡ್ ಬಂದಾರ ನಮ್ಮ ತೋಟಕ್ಕೆ ಅನ್ನೋ ದೃಷ್ಟಿಯಿಂದ ಈಗ ನಾವು ನೀವು ಪರಿಚಯ ಆಗತ್ತೀವಿ.
ಹ್ಞೂ ಎಲ್ಲರಿಗೂ. ಹೌದು.
ಅವ್ರು ಮಧ್ಯವರ್ತಿಯಾಗಿ ಕೆಲಸ ಮಾಡಿದ್ಕೆ ಅವ್ರಿಗೂ ಒಂದು thanks ಸಿಡಾಕ್ ಸಂಸ್ಥೆದವ್ರಿಗೆ. ಹ್ಮ್ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಆಗ್ತೈತಿ. ಆ ಇದ್ರ ಜೊತೆಗೆ ನಾವೆಲ್ಲಾರು ಆ ಒಳ್ಳೇದನ್ನೇ ಬಳಸಾತೀವಿ ನಮ್ಮ ಮನ್ಯಾಗ, ನಮ್ಮ ಮಕ್ಕಳು ನಾವು ಎಲ್ಲಾರು ಸೇರಿಸಿ ಕೊಟ್ಟವ್ರಿಗೇನು ಇದರಿಂದ ಒಳ್ಳೇದಾಗ್ತೈತಿ.
ಹಾಂ ಓಕೆ.
ನಾ ಅವ್ರಿಗೆ ಚಲೋ ಆಗೈತೆ ಮತ್ತೊಂದ್ಸತಿ ನಮ್ಮ ಕಡೆ ಬರ್ತಾರ ಕಸ್ಟಮರ್. ಒಳ್ಳೇದಾಗ್ಲಿಲ್ಲ ಅಂದ್ರೆ ಯಾರು ಬರೋದಿಲ್ಲ, ಹೋಲ್ ಬಿಡಪ್ಪ ಇದೊಂದ್ಸಲ ತಗೊಂಡಿವಿ ಯಾಕೆ ಇರ್ಲಾಕತ್ತಾರ.
ಹಾಂ
ನಮ್ಮ ವಸ್ತುಗಳನ್ನ ಅವ್ರಿಗೆ ಬಳಸಿದ್ರಿಂದ ಅವ್ರಿಗೆ ಒಳ್ಳೇದಾಗ್ತೈತಿ ಅನ್ನೋಟಿಗೆನ ರೆಗ್ಯುಲರ್ ಕಸ್ಟಮರ್ ಆಗ್ಯಾರ ನಮಗ್.
ಓಕೆ.
ಬ್ಯಾರೆದಾರು ಹೊಸಬ್ರು ಬರ್ಲಿಲ್ಲ ಅಂದ್ರೆ ನೀವು ರಿದಾರ್ ಕೊಟ್ರು ನಮ್ಗೆ ಇನ್ಕಮ್ ಅಷ್ಟಾಕತಿ.
ಹೌದು
ಬ್ಯಾ ಹೊಸ ಗ್ರಾಹಕರನ್ನ ನಾವು ಹುಡ್ಕ್ಯಾಡೋದ್ ಕೊಳೆಮಿಲ್ಲ.
ಹೌದು
ಹಂಗಾಗಿ ಇದ್ರ ಒಂದ್ ರೀತಿಯಿಂದ ಇದರಿಂದ ಮನಃಶಾಂತಿ ಭಾಳ ಐತಿ, ನಮ್ಗೆ ಖುಷಿ ಭಾಳ ಐತಿ, ಒಬ್ರಿಗೆ ಒಳ್ಳೇದಾಗ್ತೈತೆ. ಅವ್ರ ಅವ್ರು ಹೇಳೋದ್ ಕೇಳಿದ್ರೆ ಫೋನ್ ಆಗೋದು ಇಲ್ರಿ ಯಾಕೋರ ಹಂಗಾಗೈತ್ರಿ ಹಿಂಗಾಗೈತ್ರಿ ಅಂತ ಎಷ್ಟು ಒಳ್ಳೇದ್ ಹೇಳ್ತಾರಂದ್ರ ಇದ ದೊಡ್ಡ ಸಾಕಡ್ರಿ ನಮ್ಗೆ, ನೀವು ರೊಕ್ಕ ಕೊಟ್ಟಿದ್ರಕ್ಕಿಂತ ಹೆಚ್ಚಾತ್ರಿ ಅಂತ ಎಷ್ಟೋ ಸಲ ನಾನಾ ಭಾಳ ಜನ ಕೇಳಿನಿ.
ಹ್ಞೂ ಕಸ್ಟಮರಿಂದ ಹಾಂ ಗ್ರಾಹಕರಿಂದ ಒಳ್ಳೆಯ ಒಂದು ಫೀಡ್ಬ್ಯಾಕ್ ಬಂದರೆ ನಿಮಗೆ ಸಂತೋಷ ಆಗ್ತದೆ.
ಹ್ಮ್
ಹಾ, ಇದ್ರೊಳಗೆ ಏನು ಕೆಮಿಕಲ್ ಇರಂಗಿಲ್ಲ. ಕೆಮಿಕಲ್ ಇರ್ಲಾರ್ದಕ್ಕೆ ಇದು ಯಾವ್ದಕ್ಕೆ ಬೇಕಾದಕ್ಕೆ ರಿಸಲ್ಟ್ ಕೊಡ್ತೈತಿ.
ಓಕೆ.
ಈಗ ಯಾರಿಗೆ ಒಬ್ಬ ಒಬ್ಬರಿಗೆ ಈ ಮನೆಯೊಳಗೆ ನಿದ್ದೆ ಮಾಡಾಕ ಕೊಡಿಸಿ ಮಾಡಿಸ್ಕೊಡಂಗಿಲ್ಲ ಕೆಲವ್ರು ಗೊರಕೆ ಹೊಡಿಯವ್ರು.
ಹಾಂ, ಗೊರಕೆ ಹೊಡಿತಿರ್ತಾರೆ.
ನಮ್ಮ ಕಡೆ ಬಂದ್ರೆ ಒಂದು ವಾರನಾಗ ಅದು ತುಪ್ಪ ಹಾಕಂದ್ರೆ ಅವತ್ತಿನಿಂದ ಅವತ್ತ ಕಡಿಮೆ ಮಾಡಕತ್ತೈತಿ. ಒಂದು ವಾರನಾಗ ಗೊರಕೆನ ಇರಂಗಿಲ್ಲ. ಈ ಥರ ಸಮಸ್ಯೆಗಳು ಎಷ್ಟೋ ಹಲವಾರು ನಮ್ಮ ಮುಂದೆ ಮಾಡ್ಕೊಂಡೋಗ್ಯಾರ. ಈಗ ಮೊನ್ನೆ ಒಬ್ರು ಗಜಾದವ್ರು ಬಂದಿದ್ರು, ತಲೆ ನುಸಾತಿತ್ತು ಅವ್ಗೆ ಅರ್ಧ ತಲೆ ಪೂರ್ಣ ಬೇಷ್ ಒಟ್ಟ ಅವನಿಗೆ ಎಂಟು ದಿವಸ ಆಗಿದ್ದೈತೆ, ಕಡಿಮೆ ಆಗಿದ್ದಿಲ್ಲ.
ಹಾಂ
ಬರೀ ನಮ್ದೊಂದು ಆಕಳ ತುಪ್ಪನ್ಯಾಗ ಒಂದು ನಾಲ್ಕು ನಾಲ್ಕು ಹಣಿ ಹಾಕಿದೀವಿ, ಒಂದು ಇಪ್ಪತ್ತು ನಿಮಿಷ ಮಣಗಿಸಿ ಅವನಿಗೆ ಈಗ ಪೂರಾ ಕಡಿಮೆ ಮಾಡ್ಕೊಂಡು ಹೋಗ್ಬಿಟ್ಟವ.
ಇಲ್ಲಿ ಪಾರ್ಸಲ್ ತಮಿಳ್ನಾಡಿಗೆ ಹಾಕೋದ್ ನೋಡಿ ಸರ್.
ಅವ್ ಹೋಗೋ ಹೊತ್ನ್ಯಾಗ ಈ ಸದ್ಯಕ್ಕೆ ಇದು ಪಾರ್ಸಲ್ ಹೆಂಗೆ ಈ ಥರ ಈಗ ಬಂದಿರ್ತೈತೆ.
ಓಕೆ
ನಮ್ಮ ಫೋನಿಗೆ ಹಾಕ್ಯಾರ ಅವ್ರು ನಿನ್ನ ಚಂಜನಾಗ ಎಲ್ಲ ಥರ ಈಗ ಬರೆದು ಇಟ್ಟೇವಿ. ಈ ತಮಿಳ್ನಾಡಿಗೆ ಹೋಗತ್ತೀವಿ.
Okay sir.
Goa, Tamil Nadu, Andhra ಮೂರು ರಾಜ್ಯಕ್ಕೆ ನಮ್ದು ಈಗ ಈ ಮಟೀರಿಯಲ್ಗಳು ಹೋಗ್ಯಾವ ಇಲ್ಲಿದೆ.
ರುಚಿ. ಓಕೆ. ಇದು ರಾಸಾಯನಿಕ ಈಗ ಯಾವುದೇ ಒಂದು ಸಸ್ಯಗಳಿಗೆ ಕ ಇದು ಸಿಂಪಡಣೆ ಮಾಡ್ತಾರಲ್ಲ ಸರ್, ಅವು ಈಗ ಗೋಮೂತ್ರನೇ ಯೂಸ್ ಮಾಡ್ತೀರಾ?
ಗೋಮೂತ್ರಕ್ಕ ಸಂಸ್ಕರಣೆ ಕೊಟ್ಟಿರ್ತೀವಿ, ಗೋಮೂತ್ರನ ಆಗಿಲ್ಲ.
ಸಂಕರಣ. ಹಾಂ
ಈಗ ಕೃಷಿ ಒಳಗೆ ಹೋದ್ರೆ ಅಂದ್ರೆ ಕೃಷಿ ಒಳಗೆ ಭಾಳ ಥರ ಐತದ.
ಹಾಂ ಸರ್.
ಕೃಷಿ ಒಳಗೆ ಒಂದೇ ಥರ ಗೋಮೂತ್ರ ಅಂದ್ರೆ ಗೋಮೂತ್ರನ ಬರಂಗಿಲ್ಲ, ಪರ್ಯಾಯ ಅವಕ್ಕೆ ಮಾಡುವಂಥವು ಭಾಳ ಅದಾವ.
ಹಾಂ
ಜೀವಾಮೃತ ಬರ್ತೈತಿ, ಗೋಕೃಪಾಮೃತ ಬರ್ತೈತಿ, ಆಮೇಲೆ ಸೂಕ್ಷ್ಮ ಜೀವಾಣುಗಳು ಬರ್ತಾವೆ, ಟೈಕೋಡೋರಮ ಬರ್ತೈತಿ, ಸೋಡಾಮಣಸ್ ಬರ್ತೈತಿ, ಅಜೋಬ್ಯಾಕ್ಟ್ರ, ಅಜೋಸ್ಪೆರಿಲಮ.
ಅದೇ ಸರ್. ಅದೇ ಸರ್. ಹಾಂ ಸರ್.
ಅಂದ್ರೆ ಈ ಯೂರಿಯಾ ಡಿ ಎ ಪಿ ಹೆಂಗೆ ನಾವು ಬಳಸುತ್ತೇವಲ್ಲ ಆ ರೀತಿ ಅವು ಸೂಕ್ಷ್ಮಾಣು ಜೀವಿಗಳು ಬರ್ತಾವೆ.
ಹಾಂ ಸರ್. ಹಾಂ
ನೀವು ಈಗ ಏನು ಪ್ಯಾ ಪ್ಯಾಕೆಟ್ ಗೊಬ್ಬರ ಏನು ತರ್ತೀರಿ ಅದ್ರ ಪರ್ಯಾಯ ಎಲ್ಲನೂ ಅದಾವೆ, ಎಲ್ಲನೂ ಬಳಸ್ಕೋಬೇಕು.
ಹಾಂ
ಈಗ ಬರೇ ಗೋಮೂತ್ರ ಅಂದ್ರೆ ಗೋಮೂತ್ರ ಅಂದ್ರ ಮೇಲೆ ಸಾವಯವ ಕೃಷಿ ಆಗಂಗಿಲ್ಲ.
ಹಾಂ ಸರ್.
ಸಾವಯವ ಕೃಷಿ ಒಳಗೂ ಪದ್ಧತಿ ಬೇರೆ ಬೇರೆ ಥರ ಅದಾವ.
ಬೇರೆ ಬೇರೆ.
ಕೆಲವೊಂದು ಬೆಳೆಗೆ ಮಲ್ಚಿಂಗ್ ಮಾಡ್ಬೇಕಾಕತಿ, ಕೆಲವೊಂದು ಬೆಳೆಗೆ ಅವು ಸೂಕ್ಷ್ಮ ಜೀವಿಗಳು ಕೊಡ್ಬೇಕಾಕತಿ, ಕೆಲವೊಂದು ಜೀವಿಗಳಿಗೆ ಅವು ಕೆಲವೊಂದು ತಪ್ಪಲುಗಳದಾಗ ರೆಡಿ ಆಗಂತಾವು ಅದಾವು, ಅವು ಔಷಧಗಳಾಗಿ ಮಾಡ್ಕೋಬೋದು.
ಹಾಂ ಹಾಂ ಸರ್.
ಅಂದ್ರೆ ದಸ್ಪರ್ಣಿ ಅವು ಭಾಳ ಥರ ಬರ್ತಾವ ಅದ್ರಾಗು.
ಹಾಂ
ಬರೇ ಸಾವಯವ ಕೃಷಿ ಅಂದ್ರೆ ಒಂದ್ರ ಮೇಲೆ ಸಾವಯವ ಕೃಷಿ ಆಗಂಗಿಲ್ಲ, ಅದಕ್ಕೂ ಪರ್ಯಾಯ ಭಾಳ ಥರ ಬರ್ತೈತಿ ಅದಕ್ಕೆ.
ಓಕೆ.
ಅಂದ್ರೆ ಕೊಟ್ಟಿಗೆ ಗೊಬ್ಬರ ಬರ್ತೈತಿ, ಒಂದೇ ಥರ ಬರಂಗಿಲ್ಲ. ಬರೇ ಒಂದ್ ಥರ ಮಾಡಿ ಗೋಮೂತ್ರ ಒಂದು ಇಟ್ಕೊಂಡು ನಾವು ಅದ್ರ ಮೇಲೆ ಮಾಡ್ತೇವೆ ಅಂದ್ರೆ ಹಂಗೂ ಆಗಂಗಿಲ್ಲ.
ಓಕೆ.
ಯಾವ ಉದ್ಯೋಗ ಮಾಡ್ತೀವಂದ್ರು ನಮ್ಮಂತ ಶ್ರೇಷ್ಠ ಉದ್ಯೋಗ ಯಾವ್ದು ಇಲ್ಲ. ನೀವು ಮುಂದ್ ಉದ್ಯೋಗ ಯಾವ್ದಾರ ಒಂದ್ ಮಾಡ್ತೀರಿ, ಯಾರೋ ಅರ್ಬಿ ಅಂಗಡಿ ಇಡ್ತಾರ, ಯಾರೋ ಗಾರ್ಮೆಂಟ್ಸ್ ತೆಗಿತಾರ, ಇನ್ಯಾರ್ಯಾರೋ ಏನೇನೋ ಮಾಡ್ತಾರ. ಆದ್ರ ಈ ಉದ್ಯೋಗದೊಳಗ ಕೃಷಿಯೊಳಗ ಇರುವಂತ ನೆಮ್ಮದಿ ಯಾವ ಉದ್ಯೋಗದಾಗೂ ಸಿಗಂಗಿಲ್ಲ.
ಹೌದು ಹೌದು.
ಅದನ್ನೊಂದು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ನಿನಗೆ ಯಾವಾಗ ಬೇಕಂದ್ರ ಆಗ ಮಕ್ಕೋ ಮಕ್ಕೋ ಅಂದ್ರೆ ಸಂತ್ಯಾನ ಅಲ್ಲ, ನಿನಗೆ ಬ್ಯಾಸ್ರಕ್ ಬಂದಾಗ ಮಕ್ಕೋ ಬಿಟ್ಟ ಬೇಡ ಮತ್ತೊಂದ್ ಊರಿಗೆ ಹೋಗಿ ಬರ್ಬೇಕಾದ್ರ ಹೋಗಿ ನಿನಗೆ ಏನ್ ಅನ್ಸತ್ಲ ಅದನ್ನ ಮಾಡ್ಬೋದು.
ಹೌದು.
ಅಂದ್ರೆ ನೀನ ಮಾಲಕ ಆಗ್ಬೋದು.
ಹಾಂ,
ಆದ್ರ ಮತ್ತೊಂದ್ ಉದ್ಯೋಗ ಮಾಡಿದೆ ಅಂದ್ರೆ ಒಬ್ಬರಿಗೆ ಗ್ರಾಹಕರನ್ನ ಹುಡ್ಕ್ಯಾಡ್ಬೇಕು. ನೀ ನೀ ಈ ಫೀಲ್ಡ್ ಒಳಗೆ ಯಾರನ್ನೂ ಗ್ರಾಹಕರನ್ನ ಹುಡ್ಕ್ಯಾಡೋದು ಬೇಡ. ಬೇಕ ಅನ್ನ ಬೇಕಂದ್ರ ರೈತ ಅಂತ ತಾನಾಗೆ ಬರ್ತಾನ.
ತಾವೇ ಬಂದು ಒಯ್ತಾರೆ. ಹಾಂ,
ಮತ್ತೆ ಯಾರೇ ಏನೇ ಮಾಡಿದ್ರು ಎಟ್ಟ ಮನುಷ್ಯ ನೌಕರಿ ಮಾಡ್ಲಿ ಏನೇ ಮಾಡ್ಲಿ ದುಡ್ಡು ಗಳಿಸ್ಲಿ, ದುಡ್ಡು ತಿನ್ನಕಂಕ್ರ ಸಾಧ್ಯ ಇಲ್ಲ.
ಯಾವುದು
ಬರ್ಬೇಕು ಮತ್ತೆ ತಿರುಗಿ ನಾವು ರೈತರು ಬೆಳೆದ ಅನ್ನನ ತಿನ್ಬೇಕು. ಅಂದ್ರೆ ಅಟ್ರೊಳಗೆ ನೀವು ಯಾರನ್ನ ನೋಡ್ರಿ, ನೀವು ವಿಚಾರ ಮಾಡಿ ಬೇಕಾದಂತ ಯಾರು ನೌಕರಿ ಮಾಡ್ತಾರಂದ್ರು ಅವ್ರು ಎಟ್ ನೌಕರಿ ಮಾಡ್ತಾರಂದ್ರು ಅನ್ನಕ್ಕೆ ಬರ್ಬೇಕು ಮತ್ತೆ ಹೊಡಮಳಿ.
ಬರೋದು
ಅಂದ್ರೆ ರೈತನ ಕ್ರೇಷ್ಟ ಶ್ರೇಷ್ಠ ಆದದ್ದು ಯಾವುದೂ ಇಲ್ಲ ಅಂತ ನಾವು ಅನ್ಕೊ ಅಂತೀವಿ ನಾವು.
ಯಾವುದಿಲ್ಲ,
ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು ತಿಳ್ಕೊತೀರೋ ನಿಮ್ಗೆ ನಿಮಗೆ ಬಿಟ್ಟು ಕೊಟ್ಟದ್ದು. ರೈತ ಏನು ಬೇಕಾದ ಈಗ ಸದ್ಯಕ್ಕೆ ನೋಡಪ್ಪ ನಮ್ದು ಇಷ್ಟೆಲ್ಲ ಐತಿ ಇಷ್ಟೆಲ್ಲ ಐತಿ ಅಂದ್ರು ನಾವು ಒಂದು ತಾಸು ಎಲ್ಲರೇ ಬಿಟ್ಟು ಹೋಗಿ ಬರ್ಬೋದು. ಈಗ ನೌಕರಿ ಮಾಡೋರು ಎಲ್ಲರೇ ಒಂದು ತಾಸು ಹೋಗ್ನಂದ್ರೆ ಅವ್ರ ಮ್ಯಾಗಿನ ಅಧಿಕಾರಿಗಳು ಕೇಳ್ಕೊಂಡೆ ಹೋಗ್ಬೇಕು ಅವ್ರು. ಈಗ ನಾವು ರೈತರು ನಾವು ಯಾರು ಬೇಕಾದಾಗ ಇಲ್ಪ ನಾವು ಮತ್ತೊಬ್ರನ್ನ ತಂದು ಇಲ್ಲಿ ಕುಂಡ್ರಿಸೋಕೆವು, ನೀವು ನೌಕರಿ ಮಾಡೋರು ಯಾರೇ ಕುಂಡ್ರಿಸಿ ಹೋಗಕ್ಕೆ ಬರ್ತೇನೆ ಬರಂಗಿಲ್ಲ.
ಆಗಲ್ಲ ಸರ್.
ಅದಕ್ಕಾಗಿ ರೈತಂದು ಏನೇ ಮಾಡಿದ್ರು ಅದು ಅದಕ್ಕೆ ಅದ್ರ ಕಿಮ್ಮತ್ತ ಅದಕ್ಕೆ ಅದ್ರ ಇದನ್ನ ಬೇರೆನೇ ಐತೆ ಅದು. ಮತ್ತು ಚಲೋ ಬೆಳೆದ ಚಲೋ ತಿನ್ನೋದಂಥದ್ದು ರೈತನಲ್ಲಿ ಇರ್ತೈತೆ ಅದು.
ಓಕೆ.
ಯಾವುದೇ ಬೆಳೆ ಇರಲಿ ಏನೇ ಇರಲಿ ರೈತ ಬೆಳೆದಾಗ ಮುಂದೆ ಎಲ್ಲ ಥರ ನಡೀತಿರ್ತೈತಿ.
ಹಾಂ ಸರ್. ಇದು ಮೊಬೈಲ್ ಚಿಪ್ ಬಗ್ಗೆ ಹೇಳಿದ್ರಿ ಸರ, ಇದು ಮೊಬೈಲ್ ಹೆಂಗೆ ವರ್ಕ್ ಮಾಡತ್ರಿ, ಹೊಳ್ಳಿ ಲ್ಯಾಪ್ಟಾಪ್ ಹೊಳ್ಳಿ ಕಂಪ್ಯೂಟರ್ ಬಗ್ಗೆ ಅದು ಹೆಂಗೆ ವರ್ಕ್ ಮಾಡುತ್ತೆ ಸ್ವಲ್ಪ ಹೇಳ್ತೀರಿ ಸರ್?
ಹಾಂ, ಅದು ರೇಡಿಯೇಷನ್ ಅಂದ್ರೆ ಈಗ ಅಟ್ಟೋತ್ರಾಗ ತರಂಗಗಳು ಇವು ಎಲ್ಲ ಟವರ್ಗಳು ಮತ್ತು ಇವು ಛತ್ರಿವು ಟಿವಿವು ಹೆಚ್ಚ ಅತಿ ಹೆಚ್ಚು ಬರೋದು ಟಿವಿ ಛತ್ರಿದ ತರಂಗ ಭಾಳ ಹಾನಿಕಾರಕ ಮನುಷ್ಯಾಗ.
ಹಾಂ ಸರ್. ತರಂಗಗಳು. ಹೌದ್ರಿ ಸರ್.
ಅತಿ ಪೂರ್ತಿ ಯಾವ್ದ್ರಾಗ ಮೊಬೈಲ್ಕಿಂತ ಹೆಚ್ಚ ಟಿವಿ ಏನು ಛತ್ರಿ ಕುಂದಿರ್ಸಿರ್ತೇವಲ್ಲ ಆ ಛತ್ರಿ ತರಂಗದ ಹೈಯೆಸ್ಟ್ ಹಾನಿಕಾರಕ ಮನುಷ್ಯಾಗ.
ಅತಿ ಹೆಚ್ಚು ತರಂಗ ಬರುತ್ತೆ.
ನೀವು ಒಂದು ಸ್ವಲ್ಪ ಬಂದ್ರೆ ನಿಮ್ಗೆ ಡೆಮೋನ ಮಾಡಿ ತೋರಿಸ್ತೀನಿ ಅದನ್ನು. ಮೊಬೈಲ್ ನಿಮ್ಮ ಕಡೆ ಮೊಬೈಲ್ ಐತೆ?
ಹಾಂ, ಇದೆ ಸರ್.
ಹಾಂ, ಮೊಬೈಲ್ ಮೊದಲು ಅವ್ರು ಒಬ್ರು ಕೈ ಕೊಡ್ರಿ ಇಲ್ಲಿ ಹೇಳ್ತೀನಿ. ಹಾಂ,
ಚಿಪ್ಪಿಲ್ಲದವು ಇಲ್ಲಿ
ಇದೈತ್ರಿ. ಈ ಚಿಪ್ಪನತ್ತಲ್ಲ ಆಕಳ ಸಗಣಿ ಎಲ್ಲಾನು ಕೆಲಸ ಮಾಡ್ತೈತಿ. ನಾವು ಇದನ್ನ ಸ್ವಲ್ಪ ಎಲ್ಲರಿಗೆ ಬರೀ ಆಕಳ ಸಗಣಿ ಇಟ್ಕೊಂಡ್ರೆ ನೀವು ಯಾರು ಇಟ್ಕೊಳಂಗಿಲ್ಲ. ಅದಕ್ಕಾಗಿ ನಾವು ಇದಕ್ಕೆ ಒಂದು ಸ್ವಲ್ಪ ಸಂಸ್ಕಾರ ಕೊಟ್ಟೇವಿ ಇದಕ್ಕೆ. ಇದನ್ನು ಈಗ ಬರೀ ಆಕಳ ಸಗಣಿ ಒಂದು ಒಂದು ತುಣುಕು ಎಟ್ಟ ಇದ್ರೂ ಸುದಕ್ಕೆ ಕೆಲಸ ಮಾಡ್ತೈತಿ. ಇದ ಅತ್ತಲ್ಲ. ಈಗ ನಿಮಗೆ ಮೊಬೈಲ್ ಅಂಗಡಿಗಳ್ದಾಗ ಕೆಲವೊಂದು ರೇಡಿಯೇಷನ್ ಚಿಪ್ ಇದು ಏನು ಮಾಡ್ತಾರೆ, ರೇಡಿಯೇಷನ್ ಬರ್ಲಾರ್ದಂಗೆ ಅಂತೇಳಿ ಎಟ್ ತಗೋತಾರ.
ಕೆಲವೊಂದು ಮೂರ್ನೂರಿಂದ ಐದುನೂರು ತನಕ ಇದೆ ಸರ್.
ಹಾಂ, ಇದು ನಮ್ಮ ಆಕಳ ಸಗಣಿ ಫ್ರೀ ಕೊಡ್ತೈತಿ. ಅದನ್ನು ಒಂದು ಆಕಳ ಸಾಕಿದ್ರು ಅಂದ್ರೆ ಎಲ್ಲರಿಗೆ ಇದನ್ನು ಫ್ರೀ ಕೊಡ್ತೈತಿ. ಇದನ್ನ ನಾವೇನು ಮಾಡತ್ತೀವಿ, ನಮ್ಮ ಒಂದು ಬ್ರ್ಯಾಂಡ್ ಆಗಿ ಮಾಡಿದ್ದಕ್ಕೆ, ಒಂದು ಇದು ಆಗಿ ಮಾಡಿದ್ದಕ್ಕೆ ಇದಕ್ಕೆ ನಾವು ರೊಕ್ಕ ಫಿಕ್ಸ್ ಮಾಡೀವಿ. ಇದಕ್ಕೆ ನಮ್ಮ ಆಕಳ ಅದನ್ನು ಪೂರ್ತಿ ಫ್ರೀ ಕೊಡ್ತೈತಿ. ಯಾಕೆ ಫ್ರೀ ಕೊಡ್ತೈತಿ ಅಂದ್ರೆ ಆಕಳ ಹಿಂದೆ ಏನದ ಇನಿ ಐತ್ಲಿ ಅದು, ಇದು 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 ಏನು ಇನಿ ಐತ್ಲಿ ಅದು, ಈ ಇನಿ ಸೂರ್ಯನ ಕಿರಣ ಹಿಡಿದು ಇಟ್ಕೊಳ್ಳೋ ತಾಕತ್ತೈತಿ.
ಹಾಂ ಸರ್. ಹಾಂ ಸರ್.
ಸೂರ್ಯನ ಕಿರಣ ಹಿಡಿದು ಇಟ್ಕೊಂಡು ಏನು ಮಾಡ್ತೈತಿ ಅದು, ಹಾಲು ಮತ್ತು ಗೋಮೂತ್ರ ಸಗಣಿ ಒಳಗೆ ಅದನ್ನ ಕ್ರಿಯೆ ಇದನ್ನ ಕೊಡ್ತೈತಿ ಅದು ಸು ವಿಕಿರಣಗಳು.
ಹಾಂ ಸರ್.
ಆಕಳ ಗೋಮೂತ್ರ ನೋಡಿರ್ಬೇಕಾದ್ರೆ ನೀವು ಕೆಂಪು ಇರ್ತಾವೆ. ಮತ್ತು ಹಾಲು ಕಾಸಿಂದ ನೋಡ್ರಿ ನೀವು, ಹಾಲನ್ನು ಸ್ವಲ್ಪ ಕೆಂಪು ಮೂಡಿ ಮೇಲೆ ಬರ್ತೈತಿ.
ಕೆಂಪು ಕೆಂಪು ಕಲರ್ ಇರ್ತದೆ.
ಆಮೇಲೆ ತುಪ್ಪ ನೋಡ್ರಿ ನೀವು, ಈಗ ಈ ತುಪ್ಪ ಐತ್ಲೆ ಇದು, ಇದಕ್ಕೇನು ಹಾಕ್ಲಾರ್ದನೆ ಈ ಥರ ಬರ್ತೈತಿ. ಈ ಥರ ಯಾವ ಆಕಳದು ಬರಂಗಿಲ್ಲ, ಭುಜ ಇದ್ದದ್ದು ಆಕಳಿಗೆ ಜಾಸ್ತಿ ಬರ್ತೈತಿ ಇದು. ಇದು ಅಂದ್ರೆ ಇದು ಎಲ್ಲ ಥರ ವಿಕಿರಣಗಳನ್ನ, ಸೂರ್ಯನ ಕಿರಣಗಳನ್ನ ಹಿಡಿದು ನಮಗೆ ಕೊಡೋದ್ರಿಂದ ಈ ಗೋಮೂತ್ರ ಆಗಲಿ ಎಲ್ಲಾದ್ರದ್ದು ಏನು ಪದಾರ್ಥ ಬಳಸ್ತೀವಲ್ಲ ಅದಕ್ಕೆ ನಮಗೆ ಜ ಕಾಯಿಲೆಗಳು ಕಡಿಮೆ ಆಕ್ಕವು.
ಹೌದು ಸರ್. ಹಾಂ
ಇದು ಒಂದು ವಿಶೇಷತೆ. ಆಮೇಲೆ ಇನ್ನೊಂದು ನಿಮ್ಗೊಂದು ಹೇಳ್ತಾನು, ಈಗ ಸಾರ್ಸಿದ ಆಕಳದ ಸಗಣಿಲಿ ಹಿಂಗೆ ಸಾರ್ಸಿದ ನೆಲದ ಮೇಲೆ ಮಧ್ಯಾಹ್ನ ಬಿಸಿಲಾಗ ಬೇಕಾದಷ್ಟು ಬಿಸಿಲಿದ್ರು ನೀವು ಮಣ್ಣಿನ ಮೇಲೆ ನಿಂತು ನೋಡ್ರಿ, ಸಾರ್ಸಿದ ನೆಲದ ಮೇಲೆ ನಿಂತು ನೋಡ್ರಿ, ಸಾರ್ಸಿದ ನೆಲದ ಮೇಲೆ ಎಂದೂ ಕಾಲು ಸುಡಾಕ ಸಾಧ್ಯ ಇಲ್ಲ. ಅಂದ್ರೆ ಅದು ಯಾಕೆ ಮಾಡ್ತೈತೆ ಅಂದ್ರೆ ವಿಕಿರಣಗಳನ್ನು ರಿಪ್ಲೈ ಮಾಡ್ತೈತೆ ಅದು ಹೊಡ್ಮಳೆ. ಆ ಮಾಡೋದು ತಾಕತ್ ಅದಕ್ಕೆ ಇದ್ರಿಂದ ಇಂಥ ವಿಕಿರಣಗಳು ಇದಕ್ಕೆ ತಡಿ ತಾಕತ್ತ ಇದಕ್ಕೂ ಐತಿ ಚಿಪ್ಪಿಗೆ.
ಓಕೆ.
ಈಗ ನೀವು ಕೈ ಮಾಡ್ರಿ ಹಿಂಗೆ, ನಾ ಭಾರ ಹಾಕ್ತೇನೆ ಈ ಕೈ ಮೇಲೆ, ಈ ಕೈ ಮೇಲೆ ಈ ಬಟ್ಲೆ ಹಿಂಗೆ ಒಟ್ಟ ತೆಳಗೆ ಬಿಡಬಾರ್ದು ನೀವು.
ಹಾಂ ಹಾಂ
ಏನಂದ್ರೆ ಇದನ್ನ ಇಟ್ಕೊಂಡಾಗ ತಾಕತ್ ಬರ್ತೈತೋ ಮೊಬೈಲ್ ಕೊಟ್ಟ ಬಿಟ್ರೆ ಕೈಯಾಗ. ನೀವೇ ಹೇಳ್ಬೇಕು ಎಲ್ಲರಿಗೆ ಅದು.
ಹಾಂ ಸರ್.
ಈಗ ನೀವು ನೀವು ನನಗೆ ಒಂದು ನಮ್ನೆ ಏನು ಮಲ್ಟಿಮೀಟರ್ ಅಂತಾರಲ್ಲ ಸರ್ ಸರ್ ಹಂಗಿದ್ದಂಗೆ ಅವ್ರಿಗೆ ಕೈ ಮಾಡಿ ಸರ್, ಹಿಂಗೆ ನಾ ಭಾರ ಹಾಕ್ತೇನೆ ಅಂದ್ರೆ ಅದನ್ನ ಇಟ್ಕೊಂಡಾಗ ತಾಕತ್ ಹೆಚ್ಚು ತೋರಿಸ್ತೈತೆ, ಅದು ಇಲ್ದಾಗ ತಾಕತ್ ಹೆಚ್ಚು ತೋರಿಸ್ತೈತೆ.
ಹಾಂ ಸರ್. ಇಲ್ಲ, ಹಾಂ, ಓಕೆ
ನೀವೇ ಪರೀಕ್ಷೆ ಮಾಡ್ಕೋಬೇಕು ಅದನ್ನ, ಯಾರು ಬೇಕಾದ್ರೂ ನೀವೇ ಮಾಡ್ಕೋಬೋದು.
ಓಕೆ.
ಈಗ ಇದನ್ನ ಹಿಂಗೆ ಒಂದು ಬಟ್ಲೆ ತಾಕತ್ ಭಾರ ಹಾಕ್ತಾನೆ, ಇದು ಕಿರುಬಟ್ಲೆನ ಭಾರ ಹಾಕ್ತಾನೆ. ಈಗ ಮೊದಲು ಅದನ್ನ ಇಟ್ಕೊಂಡಾಗ ಈಗ ಏನು ಕೊಟ್ಟಿಲ್ಲ ನಾನು ನಿಮ್ಮ ಕೈಯಾಗ, ನಿಮ್ಮ ಕೈಯಾಗ ರೀ.
ಹಾಂ
ಈಗ ಭಾರ ಹಾಕ್ತಾನೆ ನಿಮ್ಗೆ ಅವಾಗ ಏನು ಅನ್ಸತಿ ಈಗ ಏನು ಅನ್ಸತಿ ನೀವೇ ಹೇಳ್ಬೇಕು. ಈಗ ಐತ್ರಲ್ಲ ಇದು ಹಿಡಿದ್ರೆ ಗಚ್ಚ ಹಿಡಿದ್ರೆ ನೀವು ಒಟ್ಟ ಬಿಡ್ಬಾರ್ದು, ನಿಮ್ಮ ತಾಕತ್ ಎಟ್ಟತ್ತೆ.
ಓಕೆ.
ಹಾಂ ಐತಲ್ರಿ, ಅದನ್ನ ತಗೋರಿ ಅದನ್ನು.
ಹಾಂ ಚಿಪ್.
ಹ್ಞೂ ಹ್ಞೂ ನಿಮ್ಮ ಕೈ ಹೆಂಗೆ ಹಿಡಿದ್ರಲ್ಲ ಹಂಗೆ ಹಿಡ್ರಿ ನಾವು.
ಹಾಂ ಹಾಂ ಸ್ವಲ್ಪ ಇದು ಇದೆ ಸರ್.
ಹಾಂ, ಅಂದ್ರೆ ಎನರ್ಜಿ ಏನು ಮಾಡ್ತೈತಿ ಇದು ಮೊಬೈಲ್ ವಿಕಿರಣಗಳು ನಮ್ಮ ಶಕ್ತಿನ ಕ್ರಮೇಣ ಮ್ಯಾಲ ಕಡಿಮೆ ಮಾಡ್ತೈತೆ ಅದು.
ಓಕೆ. ಹಾಂ ಸರ್.
ಇದು ಬ ಆಕಳ ಸಗಣಿ ಮತ್ತೆ ಇನ್ನ ಇಲ್ಲ, ಇದು ಆಕಳ ಸಗಣಿ ಐತೈತೆ ಇಷ್ಟು ಪವರ್ಫುಲ್ ತೋರಿಸ್ತೈತೆ ಸರಿ. ಈಗ ಈಗ ಇದು ಅದನ್ನ ಕೈಯಿಂದ ಅದನ್ನ ಬಿಟ್ಟಿರ್ಬೇಕಾದ್ರೆ ಪಾಟ್ನ ಬೀಳ್ತೈತೆ ಕೈ.
ಹ್ಞೂ
ಹಿಂಗೆ ಹಿಂಗೆ ಹಿಡ್ಕೊಂಡಾಗ ಬಿಟ್ರೆ ಅಂದ್ರೆ ನೀವು ಕೈಯ ಪಟ್ನ ಬೀಳ್ತೈತೆ. ಅಂದ್ರೆ ತಾಕತ್ತ ಎನರ್ಜಿ ಸಗಣಿ ನಮ್ದು ಹೆಚ್ಚಿಗೆ ಮಾಡ್ತೈತೆ.
ಹಾಂ ಸಲೀಸಾಗಿ ಹೋಗ.
ಈಗ ಇದು ಇದು ನೋಡಿ ಹೆಂಗೆ ಹೋಗತ್ತೆ ಹಿಂಗೆ. ಇದು ನೀವು ಕೈಯಾಗಿ ಯಾವ್ದೋ ಇದು ಅದಲ್ಲ ಅದನ್ನಲ್ದ ಇದನ್ನ ಕೊಟ್ಟರು ಮತ್ತೊಂದು ಕೊಟ್ರು ಕಡಿಮೆ ಮಾಡ್ತೈತೆ ನಿಮಗೆ.
ಇದೈತ್ಲಿ ಕಾಳ, ಇದು ಈ ಕಾಳ ಇದನ್ನ ಕೊಟ್ರೂ ಕಡಿಮೆ ಮಾಡ್ತೈತಿ. ಹೇಳ್ಕೊರಿ ಸರ್ ನೀವು ಆಚೆ ಕಡೆ. ಹಾಂ, ಗಚ್ಚ ಹಿಡಿದ್ರಿ ನೀವು. ನಿಮ್ಮ ಕಡೆ ಒಂದು ಲೆವೆಲ್ ಹೆಂಗೆ ಹಿಡ್ದೆ ಇಲ್ಲಿ ನೋಡ್ರಿ. ನೀವು ಯಾರೇ ನೀವು ಬಂದು ಚೆಕ್ ಮಾಡ್ರಿ, ಆದ್ರೆ ನಾನು ಅಂದ್ರೆ ಸರಿ ಹೋಗಂಗಿಲ್ಲ ಅದು.
ಎದ್ ಬಾ, ಎದ್ ಬಾ ನೀ. ಬಾ ಬಾ.
ಹಾಂ, ಮಾತಾಡ್ಬೇಡ, ಚರ್ಚೆ ಮಾಡ್ಬೇಡ ಪರಸ್ಪರ ನೀವು.
ಹ್ಞೂ ಆ ಕಡೆ
ನಾ ಅಲ್ದ ನೀವು ಮಾಡಿದ್ರು
ಕೈ ಮುಂದೆ
ನಾ ಹಿಡಿತೀನಿ ಮಾಡ್ರಿ ನೀವು.
ಕೈ ಕೈ ಮುಂದೆ ಅದನ್ನ ಹಿಡ್ಕೊಂಡು ಕೈ
ಹಾಂ, ಈ ಈ ಕಡೆ ಈ ಕಡೆ ಈ ಕಡೆ ಆ ಕಡೆ. ಹಾಂ ಸರಿ. ಹಾಂ,
ಕೈಯಾಗ ಐತಿ ಈಗ ಆಲ್ರೆಡಿ ಅದು. ಈಗ ತಳಗಿಡ
ಇದು ಅಂದ್ರೆ ವಿಕಿರಣಗಳು ನಮ್ಮ ಶರೀರದಾಗಿಂದ ತಾಕತ್ ಕಡಿಮೆ ಮಾಡ್ತಿದ್ರು ಕ್ರಿಮಿನ ಮೇಲೆ. ಹಿಂಗೆ ಹಿಂಗೆ ಮಾಡೋದ್ರಿಂದ ಇದು ಬತ್ತಂದಾಗ ಸಗಣಿ ಆಕಳ ಕೈಯಾಗ ಬತ್ತಂದ್ರೆ ತಾಕತ್ ತಗೋತೈತೆ ಅದು. ಮೊಬೈಲ್ ಐತಿಲ್ಲ ನಿಂತ.
ಐತ್ರಿ.
ಹಾಂ, ನೀವು ನಿಂಬುದು ನೀವೇ ಚೆಕ್ ಮಾಡ್ಕೊಳ್ಳೋರಿದ್ರಿ ಅಂದ್ರೆ ನೀವು ಮೊದಲು ಎಷ್ಟು ಕಿಲೋ ಎತ್ತರಿ ಎತ್ತರಿ ಆ ಮೊಬೈಲ್ ಇಟ್ಕೊಂಡು, ಆಮೇಲೆ ಅದಕ್ಕೆ ಹತ್ತು ಕಿಲೋ ಹಾಕ್ರಿ. ಆಮೇಲೆ ಎತ್ತಲ ಎತ್ತಂಗಿಲ್ಲ ಅದನ್ನ ಬಿಡ್ರಿ, ಅದನ್ನ ಬಿಟ್ಟು ಹತ್ತು ಕಿಲೋ ಹಾಕಿದ್ರೆ ಮತ್ತೆ ನೀವು ಎತ್ತಿರಿ. ಆಟ ತಾಕತ್ ತೋರಿಸ್ತೈತೆ ಅದು ಆ ಕಡೆ ಸಗಣಿ ಬತ್ತಂದ್ರೆ ಅಂತ್ಯಾಕ. ಅದಕ್ಕೆ ಈ ಮೊಬೈಲ್ ಚಿಪ್ಪಾಗ ಮಾಡಿರ್ತೈತಿ ಇದು. ಇದು ಸುಮ್ಮ ಸುಮ್ಮನೆ ಮಾಡಲಿ ಇದನ್ನ. ಗುಜರಾತಾಗ ಬನ್ಸಿಗಿರಿ ಗೋಶಾಲೆ ಅಂತ ಹೇಳೈತಿ, ಅದ್ರೊಳಗೆ ಇದ್ರ ಎಲ್ಲ ಸೈಂಟಿಫಿಕ್ಲಿ ಪ್ರೂಫ್ ಮಾಡಿ ಅದನ್ನ ರೆಡಿ ಮಾಡ್ಯಾರ. ಅದು ಮಾಡಿದ್ರಿಂದ ಈಗ ಅವ್ರ ಕಡೆಯಿಂದ ತರಬೇತಿ ತೊಗೊಂಡ ಎಲ್ಲರೂ ಚಾಲೂ ಮಾಡ್ಯಾವ ಅದನ್ನ.
ಈಗ ಭೂಮಿಗೆ ರಾಸಾಯನಿಕ ಗೊಬ್ಬರದಿಂದ ಹಾನಿಕರ ಐತ್ರಿ, ಅದು ಜೀವಾಮೃತದಿಂದ ಚಲೋ ಆಕೈತಿ ಅಂತ ಹೇಳ್ಯಾರಿ. ಅದೇ ಹೆಂಗೆ ಮಾಡೋದು, ಏನು ಮಾಡೋದು?
ಅದು ಜೀವಾಮೃತ ಮಾಡೋದಂದ್ರಪ್ಪಿ ಅದಕ್ಕೆ ಜೀವಾಮೃತಕ್ಕೆ ಮೊದಲ ಒಂದು ಎರಡು ನೂರು ಲೀಟ್ರ್ ಬ್ಯಾರಲೇ ಬೇಕು. ಎರಡು ನೂರು ಲೀಟ್ರ್ ಅಥವಾ ನೀವು ದೊಡ್ಡದಿದ್ರು ನಡಿತೈತಿ. ಎರಡು ನೂರು ಲೀಟ್ರದ್ದು ಹೇಳ್ತೇನೆ ನಿಮ್ಮ ಪ್ರಮಾಣ, ಅದಕ್ಕೆ ಏನು ಹಾಕ್ಬೇಕು ಅನ್ನೋದು. ಎರಡು ನೂರು ಲೀಟ್ರ್ ನೀರು ಅದಕ್ಕೆ ಮೊದಲ ಒಂದು ಹತ್ತು ಲೀಟ್ರ್ ಹನ್ನೆರಡು ಲೀಟ್ರ್ ನೀರು ಕಡಿಮೆ ಇಟ್ಕೊಳ್ದು ಅದ್ರಾಗ ಎರಡು ನೂರು ಲೀಟ್ರ್ ಬ್ಯಾರಲ್ನಾಗ. ಅಂದ್ರೆ ನಾವು ಹಾಕೋ ಪದಾರ್ಥ ಹದಿನ ಅದು ಹದಿನೈದು ಲೀಟ್ರ್ ತನಕ ಬರ್ತೈತೆ. ಮತ್ತೆ ಅದು ಆಟ ಒಂದು ಸ್ವಲ್ಪ ಅರ್ಧ ಇಟ್ಕೊಳ್ಳೋದನ್ನ ಇಟ್ಕೊಂಡು ಕಿಸರಿ ಅದಕ್ಕೆ ಐದು ಲೀಟ್ರ ಒಂದು ಬ್ಯಾರಲ್ಗೆ ಐದು ಲೀಟ್ರ್ ಗೋ ಗೋಮೂತ್ರ ಹಾಕೋದು ನೀರಿಗೆ. ಆಮೇಲೆ ಒಂದು ಎರಡು ಮೂರರಿಂದ ಮೂರು ಕೆ ಜಿ ತನಕ ಯಾವ್ದಾರ ದ್ವಿದಳ ಧಾನ್ಯದ ಹಿಟ್ಟು ಅಂದ್ರೆ ಒಡೆದ್ರೆ ಹಿಂಗೆ ಎರಡು ಪಕ್ಕಳೆ ಆಗ್ಬೇಕು ಅವು ಕಾಳು. ಅದಕ್ಕೆ ದ್ವಿಧಾನ್ಯ ದ್ವಿಧಾನ್ಯ ಇರ್ತೇವೆ ನಾವು. ಆ ಒಡೆದ ಒಡೆಯಂಥ ಕಾಳಿಂದ ಯಾವುದೇ ಹಿಟ್ಟಿರಲಿ, ಅಕಸ್ಮಾತ್ ಆ ಒಂದು ನಮ್ಗೆ ಆ ಧಾನ್ಯಗಳು ಸಿಗ್ಲಿಕ್ಕಂದ್ರೆ ಈಗ ಎಲ್ಲರೂ ಊರಾಗ ಪ್ರತಿಯೊಂದು ಊರಾಗ ಗಿರಣಿ ಇರ್ತಾವೆ. ಗಿರಣಿ ಒಳಗೆ ಕೆಳಗೆ ಬಿದ್ದಿರ್ತೈತೆ ಅದು ಏನು ಬೀಸಾಗ ಬಿದ್ದಿರ್ತೈತಿ ಸ್ವಲ್ಪ ಹಿಟ್ಟು, ಅದನ್ನ ತೊಗೊಂಬಂದ್ರ ಭಾರಿ ಚಲೋ. ಕನಿಷ್ಠ ಅಂದ್ರೆ ಒಂದು ಎರಡು ಕೆ ಜಿಯರೇ ಹಾಕ್ಬೇಕು ಅದಕ್ಕೆ.
ಆಮೇಲೆ ಒಂದು ಐದು ಲೀಟ್ರ್ ಗೋಮೂತ್ರ, ಎರಡು ಕೆ ಜಿ ಹಿಟ್ಟು, ಎರಡು ಕೆ ಜಿ ಬೆಲ್ಲ. ಬೆಲ್ಲನ ಅದು ಸಾಧ್ಯ ಆದಷ್ಟು ಸಾವಯವದಾಗಿದ್ರೆ ಭಾರಿ ಚಲೋ ರಿಸಲ್ಟ್ ಚಲೋ ಕೊಡ್ತೈತಿ.
ಅದು ಎಷ್ಟು ಕೆ ಜಿ ಹಾಕ್ಬೇಕು ರೀ ಬೆಲ್ಲ?
ಅದನ್ನು ಎರಡು ಕೆ ಜಿ.
ಎರಡು ಕೆ ಜಿ.
ಹಾಂ, ಅದು ಎರಡು ಕೆ ಜಿಗೆ ಬೆಲ್ಲಕ್ಕೆ ಎರಡು ಕೆ ಜಿ ಬೆಲ್ಲ, ಎರಡು ಕೆ ಜಿ ಹಿಟ್ಟು, ಐದು ಲೀಟ್ರ್ ಗೋಮೂತ್ರ ಹಾಕಿದ್ರೆ ಏಳು ದಿವಸ ನಮ್ಮ ಗಡಿಯಾಳ ಯಾವ ಆಕಾರನಾಗ ತಿರುತೈತ್ಲೆ ಆ ಆಕಾರನಾಗ ವೃತ್ತನಾಗ ಒಂದೇ ಕಡೆ ತಿರುಗ್ಬೇಕು. ಉಲ್ಟಾ ಪಲ್ಟಾ ತಿರುಗಾಡಿದ್ರೆ ಸೂಕ್ಷ್ಮ ಜೀವಿಗಳು ಇರ್ತಾವಲ್ಲ, ಅವು ಸಾಯ್ತಾವೆ. ಅದನ್ನ ಒಂದೇ ಕಡೆ ಒಂದು ರೂಟ್ನ್ಯಾಗ ತಿರುಗ್ಬೇಕು. ನಿಮ್ಗೆ ಬೇಕಂದ್ರೆ ಇಲ್ಲಿ ಐತಿ ನನ್ನ ಕಡೆ ತೋರಿಸ್ತೀನಿ ಎಲ್ಲ. ಒಂದು ಹತ್ತರಿಂದ ಹದಿನೈದು ನನ್ನ ಕಡೆ ಸೂಕ್ಷ್ಮ ಜೀವಿಗಳು ಅದಾವು. ಅದು ಬೆರಳು ಐತಿ, ಆ ಕಡೆ ತೆಳಗೆ ಹೋಗಿಲ್ಲ ನೀವು, ಅಲ್ಲೆಲ್ಲ ಅದಾವ. ಆಮೇಲೆ ನಿಮ್ಗೆ ಅದು ಇಟ್ಟು ಜೀವಾಮೃತ ಮಾಡು ವಿಧಾನ ಇದು. ಅದಕ್ಕೆ ಕನಿಷ್ಠ ಅಂದ್ರೆ ಏಳು ದಿವಸ ತಿರುಗಾಡ್ಬೇಕು ಅದನ್ನು. ಏಳು ದಿವ್ಸಕ್ಕೆ ಅದು ನಾರ್ತೈತಿ, ಸ್ವಲ್ಪ ನಾರಾಕತ್ತೈತಿ, ಆಮೇಲೆ ರೆಡಿ ಆಗೈತೆ ತಿಳ್ಕೊಳ್ತೀವಿ ನಾವು ಅದನ್ನು. ಮತ್ತೆ ಸ್ವಲ್ಪ ಜಿಗಟ್ಗಟ್ಲೆನೂ ಬರ್ತೈತಿ ಅದು. ಏಳು ದಿವ್ಸಕ್ಕೆ ರೆಡಿ ಆಗತ್ತೆ ಅದು ಜೀವಾಮೃತ ಅಂದ್ರೆ.
ಸರ್, ನನ್ನ ಹೆಸರು ವಿನಾಯಕ್ ಬಡಿಗೇರ್ ಅಂತ.
ಹಾಂ
ಆರ್ಗಾನಿಕ್ ಬೆಲ್ಲದ ಬಗ್ಗೆ ಏನಂತ ಹೇಳ್ತೀರಿ?
ಹಾಂ ಬೆಲ್ಲ ಅಂಕ್ರ ನಾ ಈಗ ಸದ್ಯಕ್ಕೆ ರೆಡಿ ಮಾಡಿಲ್ಲ. ಬೆಲ್ಲದ ಬಗ್ಗೆ ಮಾಹಿತಿ ಐತಿ, ಮಾಹಿತಿ ಕೊಡ್ತೇನೆ ನಿನಗೆ. ಆರ್ಗ್ಯಾನಿಕ್ ಬೆಲ್ಲ ಅಂದ್ರೆ ಈಗ ಹೆಂಗೆ ನಾವು ಆಕಳುಗಳು ಅದಾವಲ್ಲ, ಆಕಳುಗಳು ಇದ್ವು ಅಂದ್ರೆ ಕಬ್ಬು ಈಗ ಕಬ್ಬು ಹಚ್ಚೋಲ್ಲ, ಈಗ ಅದ್ರ ಸಲುವಾಗಿ ಹಚ್ಚೇವು ನಾವು ಇದನ್ನು. ಇದನ್ನ ಮಾಡಿದ ಮೇಲೆ ನಾವು ಪರಿಪೂರ್ಣ ಹಾಕಿ ಅವಾಗ ಮಾಡುತ್ತಾನೆ. ಈಗ ನಿಮ್ಗೆ ಮಾಹಿತಿ ಹೇಳ್ತೇನೆ ಬರೀ. ಈಗ ಹಿಂಗೆ ಬೆಳೆದೇವು ಅಂದ್ರೆ ಈಗ ನಾವು ಆಕಳ ಹಾಕ್ತೇವಿಲ್ಲ ಅಲ್ಲಿ, ಈಗ ಆಕಳ ಸಗಣಿ ಇದನ್ನು ಹಣಕಾಸು ಮಾಡಿದ ಸಾಲಿನಾಗ ಒಗಿತೀವಿ ನಾವು ಇದನ್ನು. ಆಮೇಲೆ ಈಗ ಜೀವಾಮೃತ, ಗೋಕೃಪಾಮೃತ, ಈಗ ಕಲ್ಚರ್ಗಳು ಕೊಡ್ತೀವಿ ನಾವು. ಅದು ಕಲ್ಚರ್ ಕೊಟ್ಟು ಹಿಂಗೆ ಥರ ಬೆಳೆಸಿ ಇದನ್ನ ಒಯ್ದ ನಾವು ಬರೇ ಗಾಣದ ಎಣ್ಣೆ, ಪ್ಯೂರ್ ಗಾಣದ ಎಣ್ಣೆ. ಮತ್ತು ಗಾಣದ ಎಣ್ಣೆ ಅಂದ್ರೆ ಈ ಪಾಕೆಟ್ನ ಎಣ್ಣೆ ಅಲ್ಲದ, ಪಾಕೆಟ್ನ ಎಣ್ಣೆ ಎಣ್ಣೆ ಏನು ಎಣ್ಣೆನೇ ಅಲ್ಲದ. ಅಂದ್ರೆ ಆ ಥರ ಎಣ್ಣೆ ಸುಣ್ಣ ಹಾಕಿ ಮಾಡಿದ್ರೆ ಅದು ಆರ್ಗ್ಯಾನಿಕ್ ಬೆಲ್ಲ ಆಕತಿ. ಈಗ ಎಲ್ಲರೂ ಏನು ಮಾಡ್ತಾರ, ಈ ಸಕ್ರೆ ಮೂರು ನಂಬರ್ ಸಕ್ರೆ ಫ್ಯಾಕ್ಟ್ರಿ ಒಳಗೆ ಉಳಿದಿರ್ತೈತಿ, ಅದನ್ನ ತಂದು ಗಾ ಇದ್ರಾಗ ಏನು ಗಾಣದ ಮನ್ಯಾಗ ಅದನ್ನ ತಂದು ಒಂದು ಗಾ ಒಂದು ಗಂಗಾಳಕ್ಕೆ ನಾಲ್ಕು ಚೀಲ ಸಕ್ಕರೆ ಹಾಕ್ತಾರೆ, ಐವತ್ತು ಕೆ ಜಿ. ಅದನ್ನ ಹಾಕಿ ಮಾಡ್ತಾರೆ. ಈಗ ಅಂಗಡಿ ಒಳಗೆ ಬರುವುದು ಕೆಂಪು ಕಲರ್, ಎಲ್ಲಾರು ಮಂದಿ ಏನು ಮಾಡ್ಯಾವ, ಕಲರ್ ಕಮ್ಮಳಗ್ಯಾವ ಹೊರತಾಗಿ ಅದ್ರೊಳಗೆ ಏನೈತಿ ನೋಡಂಗಿಲ್ಲ.
ಹಾಂ,
ಬರ್ತಾರ ವಾಸನೆ ಕಲರ್ ನೋಡ್ತಾರೆ. ಮತ್ತೊಂದು ಅದು ಕ್ವಾಲಿಟಿ ಹೆಂಗೈತಿ, ಅದನ್ನ ಏನು ತಿನ್ಲಾಕ ನಮ್ಗೆ ಯೋಗ್ಯ ಐತೋ ಇಲ್ಲೋ, ಹಿಂಗೆ ಯಾರು ವಿಚಾರ ಮಾಡಂಗಿಲ್ಲ. ಈಗ ಯಾವ್ದಾಗ್ಲಿ ಹಂಗೈತಿ, ಬರೇ ಕಲರ್. ಅದು ಕಲರ್ ಕಪ್ ಕಲರ್ ಇದ್ದದ ಬೆಲ್ಲ ಸ್ವಲ್ಪ ಚಲೋ ಇರ್ತೈತಿ. ಹೆಚ್ಚು ಕಪ್ ಕಲರ್ ಬಂದಿದ್ದ ಬೆಲ್ಲದಾಗ ಕೆಮಿಕಲ್ ಇದ್ರ ಇರಂಗಿಲ್ಲ. ಈಗೇನು ಎಲ್ಲ ಹಳದಿ ಕಲರ್ ಮತ್ತು ಬೇರೆ ಬೇರೆ ಥರ ಕಲರ್ ಬರ್ತದೆ. ಬೆಲ್ಲ ಹಿಂಗೆ ಜಜ್ಜಿದ್ರು ಆಳಕ್ಕೆ ಹೊರತಾಗಿ ಹೊಡೆಯಂಗಿಲ್ಲ ಅದು. ನೋಡ್ರಿ ನೀವು ಬೇಕಾರೆ ಅದು ಜಜ್ಜಿ ಜಜ್ಜಿರು ಹೊಡಿಲಿಕ್ಕೆ ಹೊಡಿಬೇಕಾದ ಬೆಲ್ಲ ಬಡ ಬಡ ಹೊಡಿತಂದ್ರೆ ಚಲೋ ಇರ್ತೈತೆ ಬೆಲ್ಲ. ಮತ್ತು ಅಕಸ್ಮಾತ್ ಅದು ಚಪಾತಿ ಗತೆ ಹಿಗ್ಲಕೈತಂದ್ರೆ ಅದ್ರೊಳಗೆ ಪೂರ್ಣ ಸಕ್ಕರೆ ನಿಲ್ತೈತಿ.
ಆರ್ಗಾನಿಕ್ ಬೆಲ್ಲದಿಂದ ಲಾಭ,
ಮತ್ತು ಆರ್ಗ್ಯಾನಿಕ್ ಬೆಲ್ಲದ ಇನ್ನೊಂದು ಹೇಳ್ತಾನೆ, ಆ ಅಕಸ್ಮಾತ್ ಚಾ ಮಾಡ್ತಾರಲ್ಲ, ಚಾ ಹೊಡಿಲಿಕ್ಕಂದ್ರೆ ಅದು ಆರ್ಗ್ಯಾನಿಕ್ ಬೆಲ್ಲ, ಹೊಡಿತಂದ್ರೆ ಆರ್ಗ್ಯಾನಿಕ್ ಬೆಲ್ಲನ ಅಲ್ಲ. ಅದೊಂದು ಪಕ್ಕ ಕೂನ ಮಾಡ್ಕೋಬೇಕಂದ್ರೆ
ಇದರಿಂದ ಲಾಭ ಇರಬಹುದು ಆರ್ಗಾನಿಕ್,
ಈ ಲಾಭ ಎಲ್ಲ ಥರ ಆರ್ಗ್ಯಾನಿಕ್ ತಿಂದ್ರೆ ಲಾಭ ಯಾಕಿಲ್ಲ. ಎಲ್ಲ ಈಗ ಕೆಲವೊಂದು ಕಾಯಿಲೆಗಳು ಅದಾವ ಈಗ ನಮ್ಮಲ್ಲಿ ಬರೋಂಥವ್ರು ನಾವು ಕೆಲವೊಂದು ಕಾಯಿಲೆಗಳಿಗೆ ಕೆಲವೊಂದು ಪದಾರ್ಥಗಳು ಬಿಟ್ರೆ ನಾವು ಔಷಧ ಕೊಡ್ತೇವೆ ಅಂತ ಹೇಳ್ತೇವೆ ನಾವು. ಇಲ್ಲಿಗೆ ಔಷಧ ಕೊಡಂಗಿಲ್ಲ.
ಆದರೆ ಇದರಲ್ಲಿ
ಮೈನ ಸಕ್ರೆ ಬಿಡ್ಬೇಕಂತ ಹೇಳ್ತೇವೆ ನಾವು. ಸಕ್ರೆ, ಪ್ಯಾಕೆಟ್ ಉಪ್ಪು, ಪ್ಯಾಕೆಟ್ ಎಣ್ಣೆ, ಮತ್ತು ಇವು ಕೆಮಿಕಲ್ ಹೊಡೆಲಾರ್ದ ಕಾಯಿಪಲ್ಲೆ ಇವೆಲ್ಲ ತಿಂದ್ರನ ಇವು ನಾವು ಕೊಟ್ಟ ಔಷಧಗಳು ಅವ್ರಿಗೆ ನಾಡ್ತಾವೆ. ಈಗ ಔಷಧಗಳು ಕೊಡೋದ್ರಂದ್ರೆ ಔಷಧದಾಗ ಐವತ್ತು ಪರ್ಸೆಂಟ್ ಕೆಲಸ ಮಾಡ್ತೈತಿ, ಔಷಧ ನಾವು ಆಹಾರ ತಿನ್ನೋ ಪದ್ಧತಿ ಒಳಗೆ ಅರ್ಧ ಕೆಲಸ ಮಾಡ್ತೈತಿ. ಎರಡಕ್ಕೂ ಸರಿ ಹೋತಂದ್ರೆ ಅವ್ನ ಕಾಯಿಲೆಗಳು ಸರಿ ಆಕಾವು. ಮತ್ತು ನಾವು ಏನು ಕೊಟ್ಟರು ಅವ್ನು ದಿನ ಕೆಮಿಕಲ್ ತಿಲ್ಲಾಕೈತಿ, ದಿನ ವಿಷ ತಿಲ್ಲಾಕೈತಿ ಅಂದ್ರೆ ಅವ್ನು ಹೆಂಗೆ ಕಡಿಮೆ ಆಕೈತಿ? ಯಾವುದೂ ಕಡಿಮೆ ಆಗಂಗಿಲ್ಲ. ಈಗ ಇದು ಉಪ್ಪು ಐತಿ, ಇದು ಈ ಉಪ್ಪು ಈ ಉಪ್ಪು ಸೈಂದ್ರ ಲವಣ ಉಪ್ಪು ನಮ್ಮ ಮಂದಿ ಏನು ಮಾಡ್ತಾರೆ, ಒಪ್ಪತ್ತಿದ್ದಾಗ ಗಟ್ಟ ತಿಂತಾರೆ ಇದನ್ನು.
ಹಾಂ.
ಇದು ದಿನ ತಿಂದ್ರೆ ಏನು ಕೆಲಸ ಆಗಿಲ್ಲ. ಇದು ಇದರಿಂದ ಇದನ್ನ ತಿನ್ನೋದ್ರಿಂದ ಕೆಲವೊಂದು ಕಾಯಿಲೆಗಳು ಬರಂಗಿಲ್ಲ. ಇದನ್ನ ಹಲ್ಪುಡಿಯಾಗ ಇದ್ರಾಗ ಎಲ್ಲ ಎದಕ್ಕೆ ಹಾಕ್ತೇವೆ ಅಂದ್ರೆ ಇದನ್ನ ಅದ್ರ ಸಲುವಾಗಿ ಹಾಕ್ತೇವೆ. ಮತ್ತು ನಮ್ಮ ಈಗ ಆಕಳು ಮುನ್ಸೋದಾಗ ಇಟ್ಟೆವು ಇಲ್ಲಿ. ಅದ ಈಗ ಕೆಲವೊಬ್ರನ್ನ ಮನುಷ್ಯರು ತಿನ್ನಂಗಿಲ್ಲ ರೀ, ನೀವು ಆಕಳ ಮುಂದೆ ಇಟ್ಟಿರ್ತಾರೆ, ನೀವು ಸುಮ್ಮ ಹ್ಞೂ ಅಂದು ಕಳಿಸ್ಬಿಡ್ತೇವೆ ಅವ್ರಿಗೆ. ಅದು ಆ ಎಲ್ಲಕ್ಕೂ ಬೇಕದ. ಈಗ ಅವು ನಾವು ಏನ್ರಿ ಬಾಯಿ ಹೊಲಸತ್ತನ ಉಪ್ಪಿನಕಾಯಿ ತಿಂತೇವಲ್ಲ, ಈಗ ಮತ್ತು ಅವು ಏನು ತಿನ್ಬೇಕು? ಅವು ಕಟ್ಟಿದಲ್ಲಿ ಕಟ್ಟಿರ್ತೇವೆ, ಅವಕ್ಕೆ ಬೇಕಾಗಿದ್ದು ಕೊಟ್ರೆ ಅವು ಚಲೋದಂಗೆ ನಮ್ಗೆ ಏನು ಬೇಕಾದಂಗೆ ಕೊಡ್ತಾವೆ ಅವು. ಈ ಬಾಯಿ ಹೊಲಸದಾಗ ಅವು ನೆಕ್ಕಿದ್ವು ಅಂದ್ರೆ ಮತ್ತೆ ಮೇವು ಜಾಸ್ತಿ ತಿಂತಾವು, ಎಲ್ಲದಕ್ಕೂ ಉಪಯೋಗ ಆಕತಿಲ್ಲ ಅದು. ಹಿಂಗೆ ಚಲೋ ಪದಾರ್ಥ ಯಾರ್ಯಾರು ತಿಂತಾರ ಅವ್ರಿಗೆ ಕೆಲವೊಂದು ಕಾಯಿಲೆನೂ ಬರಂಗಿಲ್ಲ. ಮೇನ ನಮಗಲ್ಲಿ ಪಾಲ್ಟ್ ಇರೋದಂದ್ರೆ ಕಾಯಿಪಲ್ಯಾಗ ನೋಡ್ರಿ, ಯಾರ ಬಾಳೆಹಣ್ಣು ಇರ್ತಾವೆ, ಜವಾರಿಕಾಯಿ ಮಣಗನಕಾಯಿ ಇರ್ತಾವೆ. ಆಯ್ತರ ಅದನ್ನ ಏನು ಮಾಡ್ತಾರ, ಎಲ್ಲರಿಗೂ ಕಲರ್ ಬೇಕಾಯ್ತಿ. ಬ ಒಯ್ಯ ಹೊತ್ನ್ಯಾಗ ಏನು ಮಾಡ್ತಾರೆ, ಚಂಜನಾಗ ಇದ್ರಲ್ದಾಗ ಎದ್ದು ಮುಂಜಾನೆ ಒಯ್ದು ಬಿಡ್ತಾರೆ, ಮಣಗಣ ಫುಲ್ ಕಲರ್ ಬರ್ತೈತೆ, ಭಾರಿ ಚಲೋ ಕಾಯಿ ಅದು ಹೋಗಿ ತಿನ್ನೋದು. ಯಾವ ಕಾಯಿಲೆನೂ ಇದ್ರೂ ಕಡಿಮೆ ಆಗಂಗಿಲ್ಲ. ಕೆಲವೊಂದು ಮಂದಿ ಕ್ಯಾನ್ಸರ್ ಬರೋದ್ರಿಂದ ಅದರಿಂದನೇ ಕ್ಯಾನ್ಸರ್ ಬರತೈತಿ. ಮತ್ತು ಕಾಯಿಪಲ್ಯ ನೋಡ್ರಿ ನೀವು, ಕಾಯಿಪಲ್ಯಗಳು ಬಾಡಿದ್ವು ಅಂದ್ರೆ ಅದೊಂದು ಕೆಮಿಕಲ್ದಾಗ ಅದೊಂದು ಇದು ಮಾಡ್ಯಾರ, ಬಾಡಿದ್ವು ಅಂದ್ರೆ ಮತ್ತೆ ಅದ್ರಾಗ ಎದ್ದು ತೆಗೆದ್ರೆ ಹೊಸ ಕಿತ್ತಿದಂಗೆ ಆಕತ್ತೆ ಅದು. ಅದ್ರ ಹೆಸರು ಏನೈತೆ ಗೊತ್ತಿಲ್ಲ ನನಗೆ. ಅದ್ರಾಗ ಎದ್ದು ಮಾರಾಟ ಮಾಡ್ತಾರೆ. ಒಂದು ಕಾಯಿಪಲ್ಯ ಕಿತ್ತಿದ್ರೆ ಮರುದಿವ್ಸ ಮತ್ತೆ ಅದನ್ನ ಅದ್ರಾಗ ಎದ್ದು ಮರುದಿವ್ಸ ವ್ಯಾಪಾರ ಮಾಡ್ತಾರೆ. ಹಿಂಗೆಲ್ಲ ಭಾಳ ಅದಕ್ಕೆ ಸಂಬಂಧಪಟ್ಟದ್ದು ಭಾಳ ಅದಾವ. ಕೆಲವೊಂದು ನಾವು ಏನು ಮಾಡ್ಬೇಕಂದ್ರೆ ಕಡೆಗೆ ನಮ್ಗೆ ಮನೆಗೆ ತಯಾರಾಗುವಂಥದ್ದು ನಾವೇ ಬೆಳ್ಕೊಂತ ತಿಂದ್ರೆ ಚಲೋ. ಯಾರಾಗಲಿ ಎಲ್ಲ ರೈತರು ಯಾರ್ಯಾರು ಇದೇವು ಅವ್ರು.